ಇಲ್ಲಿ ದುರ್ಯೋಧನ ತಮ್ಮ ಅಪ್ಪನ ಮಾತು ಕೇಳಿ ಯಾರು ಭೇಟಿಯಾಗಿ ಬರತಾನೋ? ಭೀಷ್ಮರನ್ನು ಹುಡ್ಕೋಂತ ಬರತಾನೋ. ಅವಾಗ ನೋಡ್ರಿ ಭೀಷ್ಮರ ಅಲ್ಲಿದಾರ. ಅವಾಗ ಭೀಷ್ಮರನ್ನು ಹತ್ ನೋಡ್ಕೋಂತ ಬರುವ ಬರುವಾಗ ಅಲ್ಲಿ ಯುದ್ಧ ಭೂಮಿಯಾಗ ಹೋಗ್ಬೇಕಲ್ಲ ಮತ್ತೆ, ಹೌದಿಲ್ಲ? ಅಲ್ಲಿ ರಥ ಹೋಗೋದಿಲ್ಲ, ಏನಿಲ್ಲ, ಹೌದಿಲ್ಲ? ಎಷ್ಟು ಮಂದಿ ಸತ್ತಾರ, ಎಷ್ಟು ರಕ್ತ ಹರಿಯಾತತೋ, ನದಿಗಳಂತ ರಕ್ತ ಹರಿಯಾಕತೈತಿ. ಆಣಿ ಮ್ಯಾಲ ಮನುಷ್ಯರು, ಮನುಷ್ಯರ ಮ್ಯಾಲ ರಥ, ಮ ರಥದ ಮ್ಯಾಲ ಕುದುರೆ, ಕುದುರೆ ಮ್ಯಾಲ ಆನೆ, ಆನೆ ಮ್ಯಾಲ ಮನುಷ್ಯರು, ಮತ್ತೆ ಹಿಂಗೆ ಒಂದ್ರ ಮ್ಯಾಲ ಒಂದು, ಒಂದ್ರ ಮ್ಯಾಲ ಒಂದು ಬಿಡ್ತಾರೆ. ಇವೆಲ್ಲ ಹೆಂಗಯ್ಯಪ್ಪ ಅಂತಂದ್ರೆ ಒಂದು ದೊಡ್ಡ ಆನೆ ಕಟ್ಟಿದ್ದಂಗೆ ಅಚ್ಕ ಇಚ್ಕ ಹೆಣಗಳ ರಾಶಿ ನಟ್ ನಟು ರಕ್ತ ಹರಿಯಾಕತೈತಿ. ಕಲ್ಪನೆ ಮಾಡ್ಕೊಳ್ರಿ, ಅಚ್ಕ ಇಚ್ಕ ಹೆಣಗಳ ರಾಶಿ ನಟ್ ನಡಕ್ಕೆ ರಕ್ತ ಹರಿಯಾತೈತಿ. ಹದಿನೆಂಟು ಅಕ್ಷೋಹಿಣಿ ಸೈನ್ಯ. ಮತ್ತು ಆಗಿನ ಮಂದಿ ಅಂದ್ರೆ ಈಗಿನ ಹತ್ತು ಮಂದಿ ಕೂಡಿ ಒಬ್ಬರಿ, ಇಷ್ಟೆಲ್ಲ ಅವರಲ್ಲಿ ಏನಿದ್ದು ರೀ, ಅಷ್ಟು ಅಗದಿ ತೊಲಿತೊಂಡು ಆಗಿರೋರು, ಅಗದಿ ಸಿಕ್ಕಾಪಟ್ಟೆ ತಿಂದು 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 ತಿಂದು, ಹೌದಿಲ್ರಿ? ಹಿಂಗೆ ಇಂಥ ಮಂದಿ ಅದಕ್ಕೆ ಅಲ್ಲಿ ಅದ್ರಾಗ ದಾಟಿ ಹೊಂಟಾನು. ಹೋಗ್ಬೇಕಂದ್ರೆ ಪ್ರಥಮವಾಗಿ ಇವರು ಗುರು ದ್ರೋಣಾಚಾರ್ಯ ಕಂಡ್ರು ನೋಡ್ರಿ. ದ್ರೋಣಾಚಾರ್ಯ ಸತ್ತು ಬಿದ್ದಿದ್ರು. ಅವಾಗ ಅವರು ನೋಡೆ ದುರ್ಯೋಧನ ಭಾಳ ಅಳತಾನ. ಅಷ್ಟೇ ಅಲ್ಲದ ಅವರಿಗೆ ಮೂರು ಪ್ರದಕ್ಷಿಣೆ ಹಾಕಿದ. ಅದಕ್ಕೆ ಹೇಳ್ತಾನಲ್ಲಿ ನೋಡ್ರಿ, ಇದು ದ್ರೋಣಾಚಾರ್ಯರೇ, ದ್ರೋಣಾಚ ಬಿಲ್ವಿದ್ಯಾ ಗುರು ಹೌದಿಲ್ರಿ ಅವರು. ದ್ರೋಣ ಅಂದರೆ ಬಿಲ್ಲು ವಿದ್ಯೆ, ಬಿಲ್ಲು ವಿದ್ಯೆ ಅಂದರೆ ದ್ರೋಣ. ಅಷ್ಟು ಬಿಲ್ಲು ವಿದ್ಯೆಯ ಎಲ್ಲ ಮರ್ಮಗಳನ್ನು, ಎಲ್ಲ ವಿದ್ಯೆಗಳನ್ನು ಕಲ್ತ್ಕೊಂಡಿದ್ರು ಅವರು. ಅಂತಹ ನಿಮ್ಮಂಥವರಿಗೆ ಸಾವು ಹೆಂಗೆ ಬಂತು? ಬಹುಶಃ ನಿಮ್ಮಂಥ ಗುರು ಸತ್ತಾನಂದ್ರೆ ಇದು ನನ್ನ ಕರ್ಮ ಅಂತ ತಿಳ್ಕೊಂಡ. ಯಾರು? ದುರ್ಯೋಧನ. ಹಿಂಗಂದ ಮುಂದೆ ಬರ್ತಾನೆ, ಮುಂದೆ ಬರ್ತಾ ಇದ್ದಾನೆ. ಅಷ್ಟೊತ್ತಿಗೆ ಅಂತಂದ್ರೆ ಅಲ್ಲಿ ಯಾರು ಅದಾರಪ್ಪ, ಅಲ್ಲಿ ಯಾವ ಅದಾನ ಅಂತಂದ್ರೆ ಅಭಿಮನ್ಯು ಸತ್ ಬಿದ್ದಿರ್ತಾನೆ. ಮುಂದೆ ಅಭಿಮನ್ಯು ಸತ್ ಬಿದ್ದಿರ್ತಾನೆ. ಅವಾಗ ಅಭಿಮನ್ಯುವೇನು, ಅಭಿಮನ್ಯು ಯಾರು? ಅರ್ಜುನನ ಮಗ ಹೌದಿಲ್ರಿ? ಅವಾಗ ಇಲ್ಲಿ ಅಭಿಮನ್ಯುವಿನ ಶವವನ್ನು ನೋಡಿ ಇವ ಖುಷಿ ಪಡ್ಬೇಕು. ಯಾಕಂದ್ರೆ ಶತ್ರುನ ಮಗ ಸತ್ತಾನ ಖುಷಿ ಪಡ್ಬೇಕು ಹೌದಿಲ್ಲ? ಖುಷಿ ಪಡೋದಿಲ್ಲ ಅವ. ಅವಾಗ ಹೇಳ್ತಾನ, ನೋಡಪ್ಪ ನೀನು ನನ್ನ ಮಗನ ಸಮ, ನಿನಗೆ ನಿನಗೆ ಜನ್ಮ ನಿನ್ನ ನೀನು ಎಂಥ ನಿಂದು ವೀರ ಮರಣ ನಿಂದು, ನಿನ್ನ ನಿನ್ನಂಥ ಮರಣ ನನಗೂ ಬರಲಿ ಅಂತ ಹೇಳ್ಕಾರ ಅಭಿಮನ್ಯು ಸಣ್ಣವಿದ್ರು ಅವಂಗ ನಮಸ್ಕಾರ ಮಾಡಿ ನೋಡ್ರಿ, ಅಭಿಮನ್ಯು ದುರ್ಯೋಧನನಿಗೆ ಮಗನ ಸಮ ಹೌದಲ್ಲ? ಅವಾಗ ನನ್ನ ಮಗನೂ ನೀನು ಒಂದ ಅಂತ ಹೇಳ್ಕಾರ ತಿಳ್ಕೊಂಡು ನೀ ಭಾಳ ವೀರಾವೇಶದಿಂದ ಹೋರಾಟ ಮಾಡಿದಿ, ನಿನಗೂ ಸಾವು ಬಂತನ ಇದ್ರೊಳಗೆ, ಇಷ್ಟಕ್ಕೆಲ್ಲ ಕಾರಣ ಯಾರು? ನಾನ ಅನ್ನುವಂಥ ವಿಚಾರವನ್ನು ಅಲ್ಲಿ ನೆನೆ ನೆನೆದ ಅಲ್ಲಿ ಬರ್ತಿರ್ತಾನೆ. ಅವಾಗ ಮತ್ತೆ ಹೇಳ್ತಾನೆ ಅಭಿಮನ್ಯು, ಚಕ್ರವ್ಯೂಹವನ್ನು ನೀನ ಭೇದಿಸವ, ನೀನಲ್ದ ನಿಮ್ಮಪ್ಪ ನೀನು ಅರ್ಜುನ ನಿನ್ನ ಬಿಟ್ರೆ ಚಕ್ರವ್ಯೂಹವನ್ನು ಭೇದಿಸಾಕ ಯಾರಿಗೂ ಬರೋದಿಲ್ಲ, ಇಂಥ ವೀರ ನೀ ಸತ್ತೋದಲ್ಲಪ್ಪ, ಇದು ಹೆಂಗೆ ಅಂತ ವಿಚಾರ ಮಾಡಿ ಅಲ್ಲಿ ದುರ್ಯೋಧನ ಅಳ್ತಿರ್ತಾನ. ಇನ್ನೇನು ಸ್ವಲ್ಪ ಹತ್ಕೊಂತ ಮುಂದೆ ಬರ್ತಿರ್ತಾನ. ಎಲ್ಲಿ ಹೊಂಟಾನೀಗ? ಯುದ್ಧ ಭೂಮಿಯೊಳಗೆ ನೋಡ್ರಿ, ಯುದ್ಧ ಭೂಮಿಯೊಳಗೆ ಹೊಂಟಿದಾನೆ. ಹೋಗುವಾಗ ಇವನು ಕಾಲು ಕೆಸರಿನ್ಯಾಗ ರಕ್ತದ ಆನೆ ಹೊಟ್ಯಾಗ ಕಾಲು ಸಿಕ್ತ, ಮತ್ತೆ ತಕ್ಕೊಂಡು ಸತ್ತು ಬಿದ್ದಾವ ಆನೆ ಎಲ್ಲ ಕಲಾಸ್ ಮುಗ್ದ ಹೋತು. ಇದು ಆನೆನೋ ಗೊತ್ತ ಹತ್ವತ್ತು ರಕ್ತ ಬಿದ್ದತ್, ಇದು ಕಜ್ಜಿ ಇಟ್ಟು ಆನೆ ಹೊಟ್ಯಾಗ ಕಾಲು ಹೋತು. ಮತ್ತೆ ತೆಗೆದು ಹುದಲು ಸಾಕಷ್ಟು ಒಂದು ಮಣ್ಣು ಇರ್ತದಲ್ಲ ಕೆಸರಾಗಿ, ಕೆಸರಿನಾಗ ಕಾಲು ಇಟ್ಟಂಗಾತ, ಹೌದಿಲ್ರಿ? ಅದಕ್ಕೆ ಆಮೇಲೆ ಮುಂದ್ಕೋತ ಬರ್ತಾನೆ. ಅಷ್ಟೊತ್ತಿಗೆ ಇವನ ಮಗ ಲಕ್ಷ್ಮಣ ಕುಮಾರ ಸತ್ ಬಿದ್ದಿರ್ತಾನೆ. ಇವನ ಮಗ ಯಾರು? ಲಕ್ಷ್ಮಣ ಕುಮಾರ ಸತ್ ಬಿದ್ದಿರ್ತಾನೋ. ಅವಾಗ ಭಾಳ ಅಳ್ತಾನ್ರಿ. ಮಗ ಸತ್ರ ಯಾವ ಅಪ್ಪಗೆ ದುಃಖ ಆಗೋದಿಲ್ಲ. ಅವಾಗ ಹೇಳ್ತಾನ, ನೋಡು ಲಕ್ಷ್ಮಣ ಕುಮಾರನೇ, ಅಪ್ಪಗ ಸಾಯೋ ಕಾಲದಾಗ ನೀರು ಹಾಕೋದು ಮಗ ಮಕ್ಕಳ ಕರ್ತವ್ಯ. ಆದ್ರೆ ಇಲ್ಲಿ ವಿರುದ್ಧವಾಗಿ ಏನಾತುಪ್ಪ ಅಂತಂದ್ರೆ ನಿನಗೆ ನಾನ ನೀರು ಹಾಕುವಂಗಾತು, ಇದಕ್ಕೆಲ್ಲ ಕಾರಣ ನಾನ, ಏನಪ್ಪ ಇದು ಅಂತೇಕಾರ ಮತ್ತೆ ಎದೆ ಎದೆ ಪಡ್ಕೊಂಡು ಮಗ ಸತ್ತಲ್ಲ, ಇನ್ನು ಯಾರಿಗೋಸ್ಕರವಾಗಿ ನಾ ಇರಲಿ ಅಂತೇಕಾರ ಇರಲಿ ನೋಡೋನು ನೋಡೋನು ಅಂತ ಬರ್ತಾನ. ಅಥವಾ ನಮ್ಮ ತಮ್ಮದಾನ ದುಶಾಸನ ಎಲ್ಲೋ ಅದಾನೆ ಯುದ್ಧ ಭೂಮಿಯೊಳಗೆ ಅಂತೇಕಾರ ಅಂತಾನ. ಇಲ್ಲಿ ಒಂದು ವಿಪರ್ಯಾಸ ಅಂದ್ರೆ ನೋಡ್ರಿ, ಇವ ಒಬ್ಬರು ಹೆಣ ನೋಡಿ ಮುಂದೆ ಹೋಗುವಾಗ ಯಾರನ್ನ ನೆನಿತಾನಲ್ಲ ಅವರ ಸತ್ತದ್ದು ಕಾಣ್ತೈತಿ ಇವಂಗ. ಯಾರಿಗೆ? ದುರ್ಯೋಧನ. ಅವಾಗ ದುಶಾಸನ ನೆನೆದ ಅವನು ಕೂಡ ಸತ್ ಬಿದ್ದಿರ್ತಾನ. ದುಶಾಸನ ಸ ಮಗ ಮಗ ಸತ್ತದಕ್ಕಿಂತ ಹೆಚ್ಚಿಗೆ ದುಃಖ ಯಾರಿಗೆ ಸತ್ತ, ಯಾರು ಸತ್ತಾಗಾತು? ದುಶಾಸನ ಸತ್ತಾಗಾತಿ ಇವಂಗ. ಯಾಕಂದ್ರೆ ಭಾಳ ಪ್ರೀತಿ ತಮ್ಮ, ನೀ ಸತ್ಯ ಅಂದ್ರೆ ಇನ್ನು ಎದಕ್ಕೆ ಬದುಕಲ್ಲ ನಾನು, ನಾರ ಏನು ಮಾಡಲಿ ಬದುಕೆ, ಹೌದಾ ಅಂದ್ಕೋಂತ ಬರ್ತಾನು. ಅವಾಗ ಅವನು ಎಲ್ಲ ಬಿಗಿದು ಅಪ್ಕೊಂಡು ಮುದ್ದಾಡಿ ಲಲ್ಲೆಗರೆದ, ನೀ ಹೆಂಗೆ ಸತ್ಯೋ ನನ್ನ ತಮ್ಮ ಅಂತ ಅತ್ತ ಕರೆದ ಬರ್ಕೋಂತ ಬರ್ತಾನೆ. ಅವಾಗ ಮುಂದೆ ಸ್ವಲ್ಪ ಮುಂದ್ಕೊಂತ ಬರುವ ಬರೋದಕ್ಕೆ ಅಂತಂದ್ರೆ ಹೌದಿಲ್ಲ, ಅಂಗರಾಜ ಕರ್ಣ ಸತ್ ಬಿದ್ದಿರೋದನ್ನ ನೋಡ್ತಾನೆ. ಆಗಂತೂ ದುರ್ಯೋಧನನಿಗೆ ಆದಂಥ ಒಂದು ದುಃಖ ಅದಕ್ಕೆ ಮಿತಿನೇ ಇಲ್ಲ. ಅದಕ್ಕೆ ಸಾ ಕರ್ಣನ ಶವ ನೋಡಿ ದೂರ ನೋಡಿ ಓಡೋಡಿ ಓಡೋಡಿ ಬಂದ ಅದನ್ನು ಬಿಗಿದು ಅಪ್ಕೊಂಡು ಮುದ್ದಾಡಿ ಭಾರಿ ಕ್ಲೋಸ್ ಫ್ರೆಂಡ್ ಚಡ್ಡಿ ದೋಸ್ತ ಸತ್ತಾನಲ್ಲೋ, ಏನಪ್ಪ ಇದು, ಹೆಂಗೆ ಸತ್ತೋ ನೀನು? ಯಾಕಂದ್ರೆ ಕರ್ಣನೂ ಮಹಾಶೂರ, ಬಿಲುವಿದ್ಯೆಯ ಎಲ್ಲ ಮರ್ಮಗಳನ್ನು ಅರ್ಥವ. ದುರ್ಯೋಧನಗೆ ಏನು ವಿಶ್ವಾಸ ಇತ್ತಪ್ಪ ಅಂತಂದ್ರೆ ಪಾಂಡವರಲ್ಲಿ ಬಿಲ್ಲು ಅತಿ ಶ್ರೇಷ್ಠ ಅಂತಂದ್ರೆ ಭೀಮ, ಅವ ಗದಾಯುದ್ಧದೊಳಗೆ ಅವನನ್ನು ನಾ ಸೋಲಿಸ್ತೇನೋ, ಮತ್ತು ಅದರೊಳಗೆ ಇನ್ನೊಬ್ಬ ಶ್ರೇಷ್ಠ ಪಾಂಡವರು ಅರ್ಜುನ, ಅವ ಬಿಲ್ಲು ವಿದ್ಯೆಯೊಳಗೆ ಅವನ ಕರ್ಣ ಸೋಲಿಸ್ತಾನೋ, ನಾವಿಬ್ಬರು ಸಾಕ, ಇನ್ನು ಉಳಿದ ಸೈನ್ಯ ಅತ್ತ ಇತ್ತ ಅತ್ತ ಇತ್ತ ಹೋಳು ಉಪ್ಪಿನಕಾಯ್ದಂಗೆ ಅದು ಬಡ್ದಾಡಿ ಅಯ್ಯೋ ನಮಗೆ ಜಯ ಬರ್ತೈತಿ ಅಂತ ಹೇಳ್ಕ್ಯಾರ. ಭಾಳ ದೊಡ್ಡ ಆಸೆ ಇತ್ತು, ಆದ್ರೆ ಆಸೆ ನುಚ್ಚು ನೂರಾಗಿ ಹೋತು. ಇಲ್ಲಿ ಯಾರು ಸತ್ತಾರೀಗ?
ಆ ಅಂಗರಾಜ ಕರ್ಣ ಸತ್ತಾನೆ. ಅವಾಗ ನೋಡಿ ಅಲ್ಲ ಅವ್ನು ಲಲ್ಲೆಗೆರೆದ, ನೀನು ನೀ ಇಂಥವ, ನೀ ಎಂತ ಎಂಥ ಶೌರ್ಯ, ಎಂಥ ಪರಾಕ್ರಮಿ ನೀನು, ನೀ ಸತ್ಯಲೋ, ಇನ್ನು ಎದಕ್ಕೆ ನಾ ಇರಲಿ, ಎದಕ್ಕೋಸ್ಕರ ನಾನು ಬದುಕಲಿ ಅಂತ ಕರ ಹತ್ಕೋ ಭಾಳ ಹತ್ತು ಕರೆದು ಸಾಕಾಗಿ ಕೊನೆ ಕೊನೆಗೆ ಇದ್ದಲ್ಲ ಅವನ ಸೇವಕ ಸಂಜಯ್ ಅವನು ರಮಿಸಿದ. ರಮ್ಸಾಂತ್ಲೆ ಮುಂದೆ ಕೂತು ಬರ್ತಾನೆ. ಅವಾಗ ಇನ್ನು ಕೊನೆಯದಾಗಿ ಯಾರು ಭೇಟಿ ಆಕರಪ್ಪ ಅಂತಂದ್ರೆ ಗಾಂಗೇಯ ಗಂಗಾಪುತ್ರ ಭೀಷ್ಮಾಚಾರ್ಯರು. ಹೌದಿಲ್ರಿ? ಅಲ್ಲಿ ಅವರು ಇಚ್ಛಾಮರಣಿಗಳು, ಬೇಕಾದಾಗ ಸಾಯುವಂಥ ವರವನ್ನು ಪಡೆದಿದ್ರು ಅವರು. ಶಸ್ತ್ರವಿದ್ಯೆಯಲ್ಲಿಯೂ ಶಾಸ್ತ್ರವಿದ್ಯೆಯಲ್ಲಿಯೂ ಪರಿಣಿತರು. ಭೀಷ್ಮ ಆಗ ಮನಸ್ಸು ಮಾಡಿದ್ರೆ ಎಲ್ಲರನ್ನ ಎಲ್ಲರನ್ನು ಕೊಲ್ಲಬೋದಾಗಿತ್ತು. ಅಂಥ ಶ್ರೇಷ್ಠವಾದಂಥ ಒಬ್ಬ ವ್ಯಕ್ತಿ ಅವ, ಒಬ್ಬ ಬಿ ಭೀಷ್ಮಾಚಾರ್ಯ ಅಂತಂದ್ರೆ. ಆದ್ರೆ ಅವರು ಧರ್ಮ ನೋಡ್ರಿ ಭಾಳ ಸೂಕ್ಷ್ಮ. ಅವರು ತಮ್ಮ ತಂದೆಗೆ ಮಾತು ಕೊಟ್ಟಿದ್ರು, ಏನಂತದ, ನಾನು ಹಸ್ತಿನಾಪುರದ ವನ್ನ ಘನತೆಯನ್ನು ಎತ್ತಿ ಹಿಡಿತೇನೆ, ಅದಕ್ಕಾಗಿ ಸಿಂಹಾಸನವನ್ನು ಅಧಿಕಾರವನ್ನು ಬಿಟ್ಟು ಕೊಟ್ಟಂಥ ಒಬ್ಬ ಮಹಾಮಹಿಮ ಅವ. ಯಾಕಂದ್ರೆ ಹಂಗೆ ನೋಡಿದ್ರೆ ಇಡೀ ಹಸ್ತಿನಾಪುರ ಅದೆಲ್ಲ ರಾಜ್ಯ ಯಾರಿಗೆ ಸೇರ್ಬೇಕಾದದ್ದು? ಭೀಷ್ಮರಿಗೆ ಸೇರ್ಬೇಕಾದದ್ದು. ಆದ್ರೆ ಅವ್ರು ಅದನ್ನು ಬಿಟ್ಟು ಕೊಟ್ಟರು. ಅವ್ರ ತಂದೆ ಅವ್ರ ಅವ್ಗೆ ಮಾತು ಕೊಟ್ಟಿರ್ತಾರೆ. ಅವೆಲ್ಲ ಕಥೆಯನ್ನು ನಾವು ನೋಡಿರ್ತೇವೆ. ಅದು ಅದೆಲ್ಲ ಇದು ಅಪ್ರಸ್ತುತ, ಇಲ್ಲಿ ವಿಷಯ ಬೇರೆ ಇದು. ಈ ಕೇವಲ ದುರ್ಯೋಧನ ಅಳೋದನ್ನು ಅಷ್ಟೇ ನಾವು ನೋಡ್ಬೇಕಿಲ್ಲಿ, ಹೌದಾ? ಅವಾಗ ಅಲ್ಲಿ ಭೀಷ್ಮಾಚಾರ್ಯರ ಕಡೆಗೆ ಬರ್ತಾನೆ. ಅವಾಗ ದೂರದಿಂದಲೇ ದುರ್ಯೋಧನನನ್ನು ಸ್ವಾಗತ ಮಾಡ್ತಾರೆ ಅವ್ರು. ಬಾಪ ಕುರು ಸಾಮ್ರಾಟನೇ, ಕುರುರಾಜನೇ, ಕುರುಪತಿಯೇ ಅಂತ. ಅವಾಗ ನೊಂದ ಮನಸ್ಸಿನ ಬಂದು ಇವ ನಮಸ್ಕಾರ ಮಾಡ್ತಾನೆ. ಅವಾಗ ಒಂದು ಮಾತು ಹೇಳ್ತಾನೆ, ನೀವು ಒಪ್ಪಂದ ಮಾಡ್ಕೋ. ಅವಾಗ ಸಹಿತ ಬಿ ದುರ್ಯೋಧನ ಒಪ್ಪಂದ ಇಲ್ಲ ಇಲ್ಲ, ಏನ್ರಿ ಏನು ಅಜ್ಜ ಏನು ಹಾತೀನಿ, ನೀ ಸತ್ತಿ, ನನ್ನ ಗೆಳೆಯ ಸತ್ತ, ನನ್ನ ತಮ್ಮ ಸತ್ತ, ನನ್ನ ಮಗ ಸತ್ತ, ನನ್ನ ಗುರು ಸತ್ತ, ಇಷ್ಟೆಲ್ಲ ಕೊಂದವ್ರೊಡನೆ ಹೆಂಗೆ ಕೂಡಿ ಬಾಳಲು ನಾನು, ಇನ್ನು ನನಗೆ ನೆಲ ಬೇಡ, ನಾನು ಸಾಯ್ತೇನೆ, ಆದ್ರೆ ಭೀಮನ ಕೊಂದ ಪಾಂಡವ್ರನ್ನ ಸೋಲಿಸಿ ನಾ ಸಾಯ್ತನು, ನನಗಿನ್ನು ನೆಲ ಬೇಡ, ನನಗೆ ಛಲ ಬೇಕು, ನನಗೆ ಛಲ ಐತೀಗ. ಅದಕ್ಕೆ ಹೇಳ್ತಾನೆ, ನೆಲ ಕಿರಿವೆನೆಂದು ಬಗೆವಿರೆ ಛಲ ಕಿರಿವೆಂ. ಇರಿವೆ ಅಂದ್ರೆ ಹೋರಾಟ ಮಾಡೋದು. ನಾ ಇನ್ನು ನೆಲಕ್ಕಾಗಿ ಹೋರಾಟ ಮಾಡಾಕತ್ತಿಲ್ಲ, ನಾ ಇರಬೇಕು, ರಾಜ್ಯ ಆಳಬೇಕು, ಅಧಿಕಾರ ವಹಿಸು, ಅಧಿಕಾರ ತೋರಿಸ್ಬೇಕು ಅನ್ನುವಂಥ ಆಸೆ ನನ್ನಲ್ಲಿ ಇಲ್ಲ, ಇತ್ತು ಅದೆಲ್ಲ ಹೋಗಿಬಿಡ್ತು. ಯಾಕೆ ನನ್ನವರೆಲ್ಲರೂ ಸತ್ತೋದ್ರಲ್ಲ, ಇನ್ನು ಯಾರು ನಾನು ನಾನು ರಾಜ್ಯಭಾರ ನೋಡೋರು ಯಾರು? ಅದಕ್ಕೆ ನನಗೆ ಛಲ ಐತಿ, ಅದಕ್ಕಾಗಿ ನಾ ಹೋರಾಟ ಮಾಡ್ತೇನೆ, ಒಪ್ಪಂದ ಇಲ್ಲ ಇಲ್ಲ ಅಂತಂದರು. ಅವಾಗ ಹಂಗಾರೆ ಒಂದು ಮಾತು ಕೊಡು ಅಂತ ನಾವು ಮಾತು ಏನಪ್ಪ ಅಂತಂದ್ರೆ, ಇವತ್ತೊಂದು ರಾತ್ರಿ ಇದ ಯುದ್ಧ ಭೂಮಿಯ ಉತ್ತರ ದಿಕ್ಕಿಗೆ ಇರುವ ವೈಶಂಪಾಯನ ಸರೋವರ, ಅದಕ್ಕೆ ಮೂಲ ವ್ಯಾಸ ಭಾರತದಲ್ಲಿ ದ್ವೈಪಾಯನ ಅಂತ ಕರೀತಾರೆ. ಏನಂತ ಕರೀತಾರೆ ಅದಕ್ಕೆ? ದ್ವೈಪಾಯನ. ಇಲ್ಲಿ ವೈಶಂಪಾಯನ ಸರೋವರದೊಳಗೆ ನೀ ಕುಂಡ್ರು, ಬೆಳಕಾದ ಮೇಲೆ ನೀ ಏನು ಬೇಕಾದ ಮಾಡು ಅಂತ ಹೇಳಿದ್ರು. ಯಾಕಂದ್ರೆ ಬೆಳಕಾದ್ರೆ ತೀರ್ಥಯಾತ್ರೆಗೆ ಹೋದಂಥ ಇಲ್ಲಿ ಬಲರಾಮ ಅವ ಬರಾವದಾನ, ಆಮೇಲೆ ಅಶ್ವತ್ಥಾಮ ಬರ್ತಾನ, ಅವರೆಲ್ಲ ಇವಂಗೆ ಸಹಾಯ ಮಾಡ್ಬೋದು ಮಾಡ್ತಾರ ಅನ್ನುವಂಥ ವಿಚಾರ ಇತ್ತು. ಅದಕ್ಕೆ ನೋಡ್ರಿ, ಆದ್ರೆ ಇಲ್ಲಿ ಅಡಕಿಕೊಂಡು ಕುಳಿತುಕೊಳ್ಬೇಕಲ್ಲ ಇವ್ರು, ಹೌದಿಲ್ರಿ? ಅಡಿಕೊಂಡು ಕುಂಡಿರ್ಬೇಕಲ್ಲ. ಇದು ದುರ್ಯೋಧನನಿಗೆ ಯಾಕೋ ಒಪ್ಪು ಸರಿ ಅನಿಸಲಿಲ್ಲ. ಆದ್ರೆ ಮಾತು ಕೊಟ್ಟಾನಲ್ಲ, ಅದಕ್ಕೆ ಅದಕ್ಕೋಸ್ಕರವಾಗಿ ಅಜ್ಜಗೆ ಮಾತು ಕೊಟ್ಟಾನಂತೆ ಕರ್ ಒಲ್ಲದ ಮನಸ್ಸಲ್ಲೇ ಹೋದು. ನೋಡ್ರಿ, ನೀರಾಗ ಸರೋವರವನ್ನೇ ಮನೆಯನ್ನಾಗಿ ಮಾಡ್ಕೊಂಡು ಕುಂತ ಜಲಮಂತ್ರವನ್ನೇ ಹೇಳಿದ. ಜಲ ಜಲದೇವಿಗೆ ಜ ಜಲಕ್ಕೆ ಗಂಗಾದೇವಿಗೆ ನಮಸ್ಕಾರ ಮಾಡಿ ಇವ ಹಿಂಬುರುಕಿ ಹೋದ. ಯಾಕಂದ್ರೆ ಮುಂಬುರ್ಕಿ ಹೋದ್ರೆ ಒಳಗೆ ಹೋಗಿದ್ದಾರೋ ಅನ್ನೋ ಗೊತ್ತಾಕತಿ ಯಾರಾದ್ರೂ ನೋಡಿದ್ರೆ. ಅದಕ್ಕೆ ಇವ ಹಿಂಬುರ್ಕಿ ಹೋದ ಅಂದ್ರೆ ಅಲ್ಲಿಂದ ಹೊರಗೆ ಬಂದಾರ ನೋಡ್ಬೇಕು. ಅಲ್ಲಿ ಹೋಗಿ ಮನೆ ಮಾಡ್ಕೊಂಡು ಕುಂತ್ರೆ ನೋಡ್ರಿ, ಇಷ್ಟೆಲ್ಲ ಸತ್ತಾರ, ಮನಸ್ಸಿನೊಳಗೆ ಇಷ್ಟೆಲ್ಲ ತಳಮಳ ಐತೆ. ಇಷ್ಟೆಲ್ಲ ತಳಮಳ ಇದ್ದರೂ ಮನಸ್ಸನ್ನು ನಿಗ್ರಹ ಮಾಡಿಕೊಂಡ ತಪಸ್ಸು ಮಾಡಕತ್ತಾನ. ಯಾರು? ದುರ್ಯೋಧನ. ಎಂಥ ಶಕ್ತಿ ರೀ ಅವಂದು. ಇಷ್ಟು ಮಂದಿ ಸತ್ತಾರ, ಅಣ್ತಮ್ಮರು ಸತ್ತಾರ, ಮಗ ಸತ್ತಾನ. ಈ ದುಃಖದ ಈ ದುಃಖ ಐತಿ ಮನುಷ್ಯನಾಗೆಲ್ಲ, ದುಃಖ ತುಂಬೈತಿ. ದುಃಖ ತುಂಬಿದರೂ ಮನಸ್ಸನ್ನು ಸಮಾಧಾನ ಮಾಡ್ಕೊಂಡ ತಪಸ್ಸು ಮಾಡಕತ್ತಾನ, ಹೌದಿಲ್ರಿ? ಸರೋವರವನ್ನೇ ಮನೆಯನ್ನಾಗಿಸ್ಕೊಂಡು ನಾವು ಸರೋವರದಾಗ ಅದೇನೆ, ನೀರಾಗ ಅದೇನೆ ಅನ್ನೋ ಕಲ್ಪನಾನ ಇಲ್ಲ ಅವಂಗ. ಅಲ್ಲೇ ನಾವು ಅಲ್ಲೇ ಕುಂತ್ಬಿಟ್ಟಿದ್ದಾನೆ, ಹೌದಿಲ್ರಿ? ಆಮೇಲೆ ಈ ಸುದ್ದಿ ಭೀಮಂಗೆ ಗೊತ್ತಾಕತಿ. ಆಮಾಗ ಬರ್ತಾನೆ, ಹೋರಾಟ ಮಾಡ್ತಾನೆ, ಇವನು ಕರೀತಾನೆ, ಯುದ್ಧ ಆಕತಿ. ಅವಾಗ ಕೃಷ್ಣ ಸಲಹೆ ಕೊಡ್ತಾನೆ. ಆ ರೀತಿಯಿಂದ ಇವನು ತೊಡೆ ಮುರಿತಾನೆ. ಆಮೇಲೆ ಅವಾಗ ಇವನ ಮುಕುಟ ಕಿರೀಟನು ತೆಗಿತಾನೆ. ಅವಾಗ ಭೀಮನಿಗೆ ಪಟ್ಟಗಟ್ಟಾರ ಅನ್ನುವಂಥ ಮಾತನ್ನು ನಾವು ನೋಡ್ತೀವಿ, ಹೌದಾ? ಹೀಗೆ ಇಲ್ಲಿ ಇನ್ನು ಮುಂದೆ ಈ ದುರ್ಯೋಧನ ವಿಲಾಪ ಅನ್ನುವಂಥದ್ದನ್ನು ಕಾವ್ಯವನ್ನು ನಾವು ಅಧ್ಯಯನ ಮಾಡೋಣ.